ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ನಮಸ್ಕಾರಗಳು. ಹಾಯ್, ನಾನು ನಿಮ್ಮ ಮೋಹನ್. ಡಿಸಿಯಿಂದ ಡಿಸಿವರೆಗೂ ಮಿಸ್ ಆಗದೆ ಇರೋ ಕ್ವಶನ್ ಅಂದರೆ ಅದು ದಾದಾಬಾಯಿ ನವರೋಜಿಯವರ ಬಗ್ಗೆ.
ಬನ್ನಿ, ಮೊದಲನೇ ಕ್ವಶನ್ನ ಸ್ಟಾರ್ಟ್ ಮಾಡೋಣ. ಟೈಮ್ ವೇಸ್ಟ್ ಮಾಡೋದು ಬೇಡ. ನನ್ನ ಕ್ಲಾಸ್ ಇರೋ ಬರೀ 6 ನಿಮಿಷ, 7 ನಿಮಿಷ, 10 ನಿಮಿಷದೊಳಗಡೆ, ಅದ್ರ ಮೇಲಂತೂ ಹೋಗಲ್ಲ. ಒಂದು ಟಾಪಿಕ್ ಬಗ್ಗೆ ಹಲವಾರು ಎಕ್ಸಾಮ್ನಲ್ಲಿ ಸಣ್ಣ ಪುಟ್ಟ ಕ್ವಶನ್ ಕೇಳಿರ್ತಾರೆ, ಅವ್ನು ಬಿಟ್ಟಿರ್ತೀನಿ. ಯಾಕೆಂದರೆ ಎಲ್ಲ ಕಡೆನೂ ಓದೇ ಓದಿರ್ತಾರೆ ಕಂಪಲ್ಸರಿಯಾಗಿ. ಒಂದು ಸ್ವಲ್ಪ ಟಫ್ ಅನ್ಸೋ ಕ್ವಶನ್ನ ಹೈಲೈಟ್ ಮಾಡಿ ಹಾಕಿರ್ತೀನಿ. ನಮ್ಮ ಕ್ಲಾಸ್ ನೋಡಿ, ಚೆನ್ನಾಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಓಕೆ, ಮೊದಲನೇ ಕ್ವಶನ್ಗೆ ಮೂವ್ ಆಗ್ಬಿಡೋಣ. ಏನಿಲ್ಲ ಸ್ನೇಹಿತರೆ, ಮೊದಲನೇ ಕ್ವಶನ್ ಸಿಂಪಲಾಗಿದೆ ನೋಡಿ. ದಾದಾಬಾಯಿ ನವರೋಜಿರವರ ಕುರಿತು ಹೇಳಿಕೆಗಳನ್ನು ಪರಿಗಣಿಸಿ. SSC SGL 2023ರ ಕ್ವಶನ್ ಇದು. ಅದು ಹೇಳಿಕೆ ಏನು ಕೊಟ್ಟಿದ್ದೀನಿ ಅಂದರೆ, ದಾದಾಬಾಯಿ ನವರೋಜಿ ಲಂಡನ್ನಲ್ಲಿ ನೆಲೆಸಿದ್ದ ಉದ್ಯಮಿ ಮತ್ತು ಉತ್ತಮ ಪ್ರಚಾರಕರಾಗಿದ್ದರು. ಅವರು ಉದ್ಯಮಿ ಆಗಿದ್ರಂತೆ. 1892ರಲ್ಲಿ ಹೌಸ್ ಆಫ್ ಕಾಮನ್ಸ್ಗೆ ಆಯ್ಕೆಯಾದ ಬ್ರಿಟಿಷ್ ಸಂಸತ್ತಿನ ಸದಸ್ಯರಾದ ಮೊದಲ ಏಷ್ಯನ್ ಆಗಿದ್ದರು. ಭಾರತೀಯ ರಾಜಕೀಯ, ಸಾಮಾಜಿಕ ಮತ್ತು ಸಾಹಿತ್ಯಿಕ ವಿಷಯಗಳ ಕುರಿತು ಅಭಿಪ್ರಾಯಗಳನ್ನು ಮಂಡಿಸಲು ಅವರು 1865ರಲ್ಲಿ ಲಂಡನ್ನಲ್ಲಿ ಇಂಡಿಯಾ ಸೊಸೈಟಿಯನ್ನು ಆರಂಭಿಸಿದರು. ಭಾರತೀಯ ದೃಷ್ಟಿಕೋನಗಳನ್ನು ಬ್ರಿಟಿಷ್ ಸಾರ್ವಜನಿಕರಿಗೆ ತಿಳಿಸುವ ಉದ್ದೇಶದಿಂದಾಗಿ 1867ರಲ್ಲಿ ಪೂರ್ವ ಭಾರತ ಸಂಘವನ್ನು ಸ್ಥಾಪಿಸಿದರು. ಪೂರ್ವ ಭಾರತ ಸಂಘವನ್ನು ಸ್ಥಾಪಿಸಿದರು. ನೋಡಿ, 4 ಹೇಳಿಕೆಗಳಿವೆ. ಅದರಲ್ಲಿ ಒಂದು ಹೇಳಿಕೆ ಮಾತ್ರ ಸರಿ, ಎರಡು ಹೇಳಿಕೆ ಮಾತ್ರ ಸರಿ, ಮೂರು ಹೇಳಿಕೆ ಮಾತ್ರ ಸರಿ, ನಾಲ್ಕು ಹೇಳಿಕೆ ಮಾತ್ರ ಸರಿ ಅಂತ ಕೊಟ್ಟಿದ್ದೀನಿ. ಇವು ಕರೆಕ್ಟಾಗಿ 4 ಹೇಳಿಕೆಗಳು ಕರೆಕ್ಟಾಗಿದ್ದಾವೆ. 4 ಹೇಳಿಕೆಗಳು ಕೂಡ. ಪೂರ್ವ ಭಾರತ ಅಂದರೆ ಕನ್ಫ್ಯೂಸ್ ಮಾಡ್ಕೊಂಬಿಡಿ. East India Association 1867 East India Association ಅಂತೇಳಿ ಕನ್ಫ್ಯೂಸ್ ಮಾಡ್ಕೊಂಬಿಡಿ. ಪೂರ್ವ ಭಾರತ. ಇಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಹೇಳಿಕೆಗಳಲ್ಲಿ 4 ಸರಿಯಾಗಿದ್ದಾವೆ. ಕೊಟ್ಟಿರೋ ಹೇಳಿಕೆಗಳಲ್ಲಿ 4 ಕೂಡ ಸರಿಯಾಗಿದ್ದಾವೆ. ಎರಡನೇ ಕ್ವಶನ್ಗೆ ಹೋಗೋಣ. ಎರಡನೇ ಕ್ವಶನ್ ಏನಪ್ಪ ಅಂದರೆ, ಭಾರತದ ಗ್ರ್ಯಾಂಡ್ ಓಲ್ಡ್ ಮ್ಯಾನ್ ಕುರಿತು ಹೇಳಿಕೆ. ನೋಡಿ, ಈ ಥರ ಇಷ್ಟಿಂದ ಏನು ಮಾಡ್ತಿದ್ದ, ದಾದಾಬಾಯಿ ನವರೋಜಿ ಹಾಕಿ ಕೇಳ್ತಿದ್ರು. ದಾದಾಬಾಯಿ ನವರೋಜಿ ಕುರಿತು ಹೇಳಿಕೆ ತಿಳಿಸಿ, ಅದೇ ತಿಳಿಸಿದ್ರು. ಈಗ ಅದನ್ನೇ ಒಂದು ಸ್ವಲ್ಪ ಅಪ್ಡೇಟ್ ಅಂದರೆ grand old man ಅವರೇ, ಅವ್ರ ಹೆಸರು ದಾದಾಬಾಯಿ ನವರೋಜಿನ grand old man of India ಅಂತ ಕರೀತಾರೆ. ಅದನ್ನೇ ಹೈಲೈಟ್ ಮಾಡಿ ಕ್ವಶನ್ ಕೇಳ್ತಾರೆ. ಹೆಂಗೆ ಅಂದರೆ, ಇವರು ಹೇಳಿಕೆಗಳನ್ನು ಪರಿಗಣಿಸಿ ಲಿಬರಲ್ ಪಕ್ಷದಿಂದ ಹೌಸ್ ಆಫ್ ಕಾಮನ್ಸ್ಗೆ ಆಯ್ಕೆಯಾದ ಮೊದಲ ಭಾರತೀಯ ಲಿಬರಲ್ ಯಾವ ಪಕ್ಷ ಅಂತಲೇ ಕೇಳಿಲ್ಲ ಇಲ್ಲಿವರೆಗೂ, ಕೇಳಬಹುದು. ಲಿಬರಲ್ ಪಕ್ಷದಿಂದ ಇವರನ್ನು ಭಾರತದ ಗ್ಲಾಡ್ ಸ್ಟೋನ್ ಎಂದು ಕರೆಯುತ್ತಾರೆ. ಭಾರತ ಗ್ಲಾಡ್ ಸ್ಟೋನ್ ಎಂದು ಕರೆಯುತ್ತಾರೆ. ಇವರು 3 ಬಾರಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. 3 ಬಾರಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. Poverty and British rule India ಎಂಬ ಪುಸ್ತಕವನ್ನು ಬರೆದಿದ್ದಾರೆ. ಇದರಲ್ಲಿ ಎಷ್ಟು ಹೇಳಿಕೆಗಳನ್ನು ಪರಿಗಣಿಸಿ ಕೇಳಿದ್ದೀನಿ. ಒಂದು ಹೇಳಿಕೆ ಮಾತ್ರ ಸರಿಯಾಗಿದೆ, ಎರಡು ಹೇಳಿಕೆ ಮಾತ್ರ ಸರಿಯಾಗಿದೆ, ಮೂರು ಹೇಳಿಕೆ ಮಾತ್ರ ಸರಿಯಾಗಿದೆ, ನಾಲ್ಕು ಹೇಳಿಕೆ, ಎಲ್ಲವೂ ಹೇಳಿಕೆ ಸರಿಯಾಗಿದೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲವೂ ಹೇಳಿಕೆಯೂ ಕೂಡ ಕರೆಕ್ಟಾಗಿದೆ. ಇವರು ಮೂರು ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಾರೆ. 1886 ಒಂದು, 1893 ಒಂದು, 1903.
ಮೂರಲ್ಲೂ ಕೂಡ ಇವರು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಮೂರಲ್ಲೂ ಕೂಡ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಹಾಗೆ ಮೂರನೇ ಕ್ವಶನಿಗೆ ಮೂವ್ ಆಗೋಣ. ಮೂರನೇ ಕ್ವಶನ್ ಏನಿಲ್ಲ, ದಾದಾಬಾಯಿ ನವರೋಜಿ ಅವರು ಮೊದಲ ಬಾರಿಗೆ ತಮ್ಮ ಯಾವ ಪುಸ್ತಕದಲ್ಲಿ ಸಂಪತ್ತಿನ ಸೋರಿಕೆ ಬಗ್ಗೆ ತಿಳಿಸಿದ್ದಾರೆ? ದಾದಾಬಾಯಿ ನವರೋಜಿರವರು ಸಂಪತ್ತಿನ ಸೋರಿಕೆ ಬಗ್ಗೆ ಮೊದಲಿಗೆ ಯಾವ ಪುಸ್ತಕದಲ್ಲಿ ತಿಳಿಸಿದ್ದಾರೆ ಅಂದರೆ, ಭಾರತದ ಅಗತ್ಯಗಳು ಮತ್ತು ಸಾಧನಗಳು, ಭಾರತದಲ್ಲಿ ಬಡತನ ಮತ್ತು ಬ್ರಿಟಿಷ್ ಅಲ್ಲದ ಆಡಳಿತ, ಭಾರತದ ವಾಣಿಜ್ಯ ಬಗ್ಗೆ, ಭಾರತ ಇಂಗ್ಲೆಂಡ್ನ ಋಣ, England debt to India, England debt to India. Correct answer England's debt to India. ಯಾವ ಪುಸ್ತಕದಲ್ಲಿ ಸಂಪತ್ತಿನ ಸೋರಿಕೆ ಬಗ್ಗೆ ತಿಳಿಸಿದ್ದಾರೆ ಅಂದರೆ ಇಂಗ್ಲೆಂಡ್ಸ್ ಡೆಪ್ಟ್ ಟು ಇಂಡಿಯಾ. ಇಲ್ಲ ಕನ್ನಡದಲ್ಲಿ ನೋಡ್ಕೊಳ್ಳೋದಾದ್ರೆ ಭಾರತಕ್ಕೆ ಇಂಗ್ಲೆಂಡ್ನ ಋಣ, ಇಂಗ್ಲೆಂಡ್ನ ಋಣ. ಅದೇ ರೀತಿಯಾಗಿ ಮುಂದಿನ ಕ್ವಶನ್ಗೆ ಹೋಗೋಣ. ಅಲ್ಲೊಂದು ಸ್ವಲ್ಪ ಹೇಳಿಕೆ ರೂಪಗಳನ್ನ ಹಾಕಿದ್ದೀನಿ, ಸ್ವಲ್ಪ ಅಬ್ಸರ್ವ್ ಮಾಡಿ. ದಾದಾಬಾಯಿ ನವರೋಜಿರವರು ಮೊದಲ ಬಾರಿಗೆ ಬರೋಡದ ಮಹಾರಾಜ ಸಯ್ಯಾಜಿರಾವ್ ಗಾಯಕ್ವಾಡ್ ಮೂರು, ಸಯ್ಯಾಜಿರಾವ್ ಗಾಯಕ್ವಾಡ್ ಅವರ ಮೂರ ಕಾಲದಲ್ಲಿ ದಿವಾನರಾಗಿ ಕೆಲಸ ಮಾಡ್ತಿದ್ರು. ಸಾರ್ವಜನಿಕವಾಗಿ ದಿವಾನರಾಗಿ ಕೆಲಸ ಮಾಡ್ತಿದ್ರು. ಮೊದಲಿಗೆ ಎಲ್ಲಪ್ಪ ದಾದಾಬಾಯಿ ನವರೋಜಿಯವರು ಕೆಲಸ ಮಾಡ್ತಿದ್ರು ಅಂದರೆ ಅವರು ಬರೋಡದ ಸಯ್ಯಾಜಿರಾವ್ ಗಾಯಕ್ವಾಡ ಮೂರು ಇವರ ಕಾಲದಲ್ಲಿ ದಿವಾನರಾಗಿ ಕೆಲಸ ಮಾಡ್ತಿದ್ರು. ಇವರು ಯಾವ ಒಂದು ಜನಾಂಗಕ್ಕೆ ಸೇರಿದ್ರು ಅಂದರೆ ಪಾರ್ಸಿ ಜನಾಂಗಕ್ಕೆ ಒಂದು ಸೇರಿದರು. ಇವರು 91ನೇ ವಯಸ್ಸಿನಲ್ಲಿ ಬಾಂಬೆಯಲ್ಲಿ ನಿಧನರಾಗ್ತಾರೆ. 91ನೇ ವಯಸ್ಸಿನಲ್ಲಿ ಬಾಂಬೆಯಲ್ಲಿ ನಿಧನರಾಗ್ತಾರೆ. 1895ರಲ್ಲಿ ಅವರು ಭಾರತೀಯ ಖರ್ಚಿನ ಮೇಲಿನ ರಾಯಲ್ ಆಯೋಗದ ಸದಸ್ಯರಾಗಿದ್ದರು. ಅಂದರೆ ಇವರೊಂದು ಮೂರ್ನಾಲ್ಕು ಆಯೋಗದ ಸದಸ್ಯರಾಗಿದ್ದರು. ಅವುಗಳೊಂದು ಮೂರ್ನಾಲ್ಕು ಕೊಟ್ಟಿದ್ದೀನಿ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಇದ್ದರೆ ತಿಳ್ಕೊಂಡು ನನಗೂ ಸ್ವಲ್ಪ ಅಪ್ಡೇಟ್ ಮಾಡಿ, ನಾನು ಅಪ್ಡೇಟ್ ಆಗ್ತೀನಿ. ಅವರು ಒಂದು ಮೂರ್ನಾಲ್ಕು ಉಪಾಧ್ಯಕ್ಷರು, ಅಧ್ಯಕ್ಷರು, ಸದಸ್ಯರಾಗಿದ್ದರು. ಅವು ಯಾವುವು ಅಂದರೆ ರಾಯಲ್ ಆಯೋಗದ ಸದಸ್ಯರಾಗಿದ್ದರು. ರಾಯಲ್ ಆಯೋಗದ ಸದಸ್ಯರಾಗಿದ್ದರು. 1885ರಲ್ಲಿ ದಾದಾಬಾಯಿ ನವರೋಜಿಯವರು ಬಾಂಬೆ ಪ್ರೆಸಿಡೆನ್ಸಿ ಅಸೋಸಿಯೇಷನ್ನ ಉಪಾಧ್ಯಕ್ಷರಾಗಿದ್ದರು. ವೈಸ್ ಪ್ರೆಸಿಡೆಂಟ್ ಆಗಿದ್ದರು. ಅದೇ ಈಸ್ಟ್ ಇಂಡಿಯಾ ಅಸೋಸಿಯೇಷನ್ನ ಸಂಘದ ಕಾರ್ಯದರ್ಶಿಯಾಗಿದ್ದರು. ಪೂರ್ವ ಭಾರತ ಸಂಘದ ಕಾರ್ಯದರ್ಶಿಯಾಗಿದ್ದರು. ಹಾಗೆ ನೆಕ್ಸ್ಟ್ ಕ್ವಶನ್ ಹೋಗೋಣ. ದಾದಾಬಾಯಿ ನವರೋಜಿಯವ್ರ ಕುರಿತು ಯಾವ ಹೇಳಿಕೆ ಸರಿಯಾಗಿಲ್ಲ? ನಾವು ಕ್ವಶನ್ನ ಎಕ್ಸಾಮ್ನಲ್ಲಿ ನಾನೂ ಕೂಡ ತಪ್ಪು ಮಾಡಿ ಬಂದಿದ್ದೀನಿ, ನೀವು ತಪ್ಪು ಮಾಡ್ತೀರಾ, ಮುಂದೆನೂ ತಪ್ಪು ಮಾಡ್ತೀರಾ. ನಾವು ಏನು ಮಾಡ್ತೀವಿ, ದಾದಾಬಾಯಿ ನವರೋಜಿ ಕುರಿತು ಹೇಳಿಕೆ ಇಷ್ಟೇ ಓದೋದು, ಲಾಸ್ಟ್ ಸೆಂಟೆನ್ಸ್ ಇರುತ್ತಲ್ಲ ಅದನ್ನು 100% ಬಿಟ್ಟು ಬಂದುಬಿಟ್ಟಿರ್ತೀವಿ. ಇದೇ ಇಂಪಾರ್ಟೆಂಟು. ಲಾಸ್ಟ್ ಸೆಂಟೆನ್ಸ್ ಏನಿರುತ್ತೆ ನಮಗೆ ಅದೇ ಇಂಪಾರ್ಟೆಂಟ್ ಆಗಿರುತ್ತೆ. ಸರಿಯಾಗಿದೆಯಾ ಸರಿಯಾಗಿಲ್ಲ, ಇದೇ ಇಂಪಾರ್ಟೆಂಟು. ಇಲ್ಲಿ ನಾವು ಸರಿಯಾಗಿಲ್ಲ ಅಂತ ಕೇಳಿದ್ದೀವಿ, ಇಲ್ಲಿ ಸರಿಯಾಗಿಲ್ಲ ಯಾವುದೋ ಅವ್ರ ಬಗ್ಗೆ ತಪ್ಪಾಗಿ ತಿಳಿಸಲಾಗಿದೆ ಅಂತ ಕೇಳಿದ್ದೀವಿ. ಒಂದನೇದು ಬಾಂಬೆಯ ಎಲ್ಫಿನ್ಸ್ಟೋನ್ ಕಾಲೇಜಿನಲ್ಲಿ ಗಣಿತ ಎಲ್ಫಿನ್ಸ್ಟೋನ್ ಕಾಲೇಜಿನಲ್ಲಿ ಗಣಿತ ಹಾಗೆ ಭೌತಶಾಸ್ತ್ರ ಪ್ರಾಧ್ಯಾಪಕರಾಗಿ ನೇಮಕಗೊಂಡವರು ಮೊದಲ ಭಾರತೀಯವರು, ಮೊದಲ ಭಾರತೀಯ. ಬಾಂಬೆ ಎಲ್ಫಿನ್ಸ್ಟೋನ್ ಕಾಲೇಜಿನಲ್ಲಿ ಇವರೇನು ಉಪಾಧ್ಯಾಯರಾಗಿ ಕೆಲಸ ಮಾಡ್ತಿದ್ದಾರೆ, ಗಣಿತ ಮತ್ತು ಭೌತಶಾಸ್ತ್ರ ವಿವಿಧ ವಿಷಯಗಳಲ್ಲಿ ಮೊದಲ ಭಾರತೀಯರಾಗಿದ್ದಾರೆ. ಅವರು 1892ರಲ್ಲಿ ಬ್ರಿಟಿಷ್ ಸಂಸತ್ತಿನ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಬ್ರಿಟಿಷ್ ಸಂಸತ್ತಿನ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಅವರು ರಾಸ್ತ್ ಗೋಪ್ತರ್ ಗುಜರಾತ್ನ ಜನರಲನ್ನು ಪ್ರಾರಂಭಿಸಿದರು, ಪತ್ರಿಕೆಯನ್ನು ಪ್ರಾರಂಭಿಸಿದರು. ಗುಜರಾತ್ನಲ್ಲಿ ಒಂದು ಪತ್ರಿಕೆಯನ್ನು ಆರಂಭಿಸ್ತಾರೆ, ಅದು ರಾಸ್ತ್ ಗೋಪರ್. ಇದನ್ನು PSIಗೆ ಒಂದು 2-3 ಸತಿ ಕೇಳೋನೆ, PCಲಿ ಕೇಳಿದ್ದಾನೆ ನೋಡಿ.
ಇಲ್ಲಿವರೆಗೂ ಕೂಡ ದಾದಾಬಾಯಿ ನವರೋಜಿ ಬಗ್ಗೆ ಕ್ವಶನ್ ಕೇಳದ ಕ್ವಶನ್ ಪೇಪರ್ಗಳೇ ಇಲ್ಲ. 100 ಕ್ವಶನ್ ಪೇಪರ್ ರೆಡಿ ಆಗಿವೆ ಅಂದರೆ ಅದರಲ್ಲಿ 95% ಕೂಡ ದಾದಾಬಾಯಿ ನವರೋಜಿಯ ಮೇಲೆ ಅತಿಯಾದ ಅಭಿಮಾನ ಇಟ್ಕೊಂಡಿದ್ದಾರೆ. ಕ್ವಶನ್ ಬಂದೇ ಬರುತ್ತೆ. ಇಷ್ಟಿನ ತನಕ ದಾದಾಬಾಯಿ ನವರೋಜಿ ಬಗ್ಗೆ ಒಂದೊಂದು ಕ್ವಶನ್ ಕೇಳ್ತಾರೆ. Poverty and British rule in India, ಆಮೇಲೆ ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಯಾರು ಸ್ಥಾಪನೆ ಮಾಡಿದರು, ಅವ್ರು ಏನು ಕೆಲಸ ಮಾಡ್ತಿದ್ರು, ಅದು ಸಂಪತ್ತಿನ ಸೋರಿಕೆ ಬಗ್ಗೆ ಇವನೇ ಹೇಳ್ತಿದ್ರು. ಇನ್ಮೇಲೆ ಅವನೇ ಹೇಳಿಕೆ ರೂಪದಲ್ಲಿ ಕೇಳ್ತಾನೆ ಅಷ್ಟೇ, ಇನ್ನೇನು ಮಾಡಲ್ಲ, ಇನ್ನೇನು ಮಾಡಲ್ಲ. ನೋಡಿ, ಅರ್ಥ ಮಾಡ್ಕೊಳ್ಳಿ. ನಾಲ್ಕನೇ ಹೇಳಿಕೆ, 4 ಬಾರಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ. ಅವ್ರು 4 ಬಾರಿ ಆಗಿಲ್ಲ, ಕೇವಲ 3 ಬಾರಿ ಮಾತ್ರ ಆಗಿದ್ದಾರೆ. ಕೇವಲ 3 ಬಾರಿ ಮಾತ್ರ ಆಗಿದ್ದಾರೆ, 3 ಬಾರಿ ಆಗಿದ್ದಾರೆ. ಅವು ನಾನು ಏನಕ್ಕೆ ಸಣ್ಣ ಪುಟ್ಟ ಕ್ವಶನ್ ತೆಗಿಯೋಕ್ಕೆಲ್ಲ, ಅವ್ರು ಎಲ್ಲಿ ಹುಟ್ಟಿದ್ರು ಅಂದರೆ ಗುಜರಾತ್ನ ನವಸಾರಿಲಿ 1825ರಲ್ಲಿ ಜನನ ಆಗ್ತೈತೆ. ಇಂಥವೆಲ್ಲ ಹೇಳೋಕೆ ಹೋಗಿಲ್ಲ, ಯಾಕಂದರೆ ಕಾಮನ್ನಾಗಿ ಎಲ್ಲರೂ ಓದೇ ಓದ್ತಿರೋ ಬುಕ್ಕಲ್ಲಿ ಒಂದು ಸ್ವಲ್ಪ ಹೈಲೈಟ್ ಆಗಿರೋವು, ಮತ್ತು UPSC ಬೇರೆ ಬೇರೆ ಸ್ಟೇಟಲ್ಲಿ ಕ್ವಶನ್ ಕೇಳಿರೋ ಬಗ್ಗೆ ತೆಗೆದುಹಾಕಿದ್ದೀನಿ. ಬೇರೆ ಬೇರೆ ಸ್ಟೇಟಲ್ಲಿ ಕ್ವಶನ್. ಇನ್ನೊಂದು ಕ್ವಶನ್ ಏನು ಕೇಳೋಣ ಅಂದರೆ, ಕೇರಳ ಅಬಕಾರಿ ಸಬ್ ಇನ್ಸ್ಪೆಕ್ಟ್ರಲ್ಲಿ 2018ರಲ್ಲಿ ಏನು ಕೇಳಿದ್ದಾರೆ ಅಂದರೆ, ದಾದಾಬಾಯಿ ನವರೋಜಿಯವರು ಒಬ್ಬರು ಉದ್ಯೋಗಿಗಳು, ಅವರೊಂದು ಸರ್ಕಾರಿ ಸೇವಕರು ಮತ್ತು ರಾಜಕಾರಣಿಗಳು, ಮೇಲಿನ ಯಾವುದು ಅಂತ ಕೇಳಿದ. ಅವರು ಪ್ರಮುಖವಾಗಿ ಉದ್ಯಮಿಯಾಗಿರ್ತಾರೆ, ಉದ್ಯಮಿಯಾಗಿ ಇಂಗ್ಲೆಂಡ್ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವರು ಉದ್ಯಮಿಯಾಗಿ ಇಂಗ್ಲೆಂಡ್ನಲ್ಲಿ ಕೆಲಸ ಮಾಡ್ತಾರೆ. ಇದು ಅಬ್ಸರ್ವ್ ಮಾಡ್ಬೇಕು. ಇಂಥ ಕ್ವಶನ್ಗಳು ಸ್ವಲ್ಪ ಬೇಗ ಅಂಡರ್ಸ್ಟ್ಯಾಂಡ್ ಆಗಲ್ಲ, ನೋಡ್ಕೊಳ್ಳಿ. ಒಂದು ಸ್ವಲ್ಪ ಒಂದು 2-3 ಸತಿ ಕ್ಲಾಸ್ ನೋಡಿ, ಇಷ್ಟ ಆದರೆ ಯಾವುದೇ ಕ್ವಶನ್ ಕೇಳಿದ್ರು ಆನ್ಸರ್ ಮಾಡೋಕ್ಕೆ ರೆಡಿ ಇರ್ತೀರ ನೀವು. ನನ್ನ ಕ್ಲಾಸ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.